ಇಲ್ಲಿ ನೋಡಿ, ಇಲ್ಲಿ ಇವರಿಬ್ರು ರೀಲ್ಸ್ ಮಾಡ್ತವ್ರೆ. ನಮ್ ಗುಡು ಏನೋ ಮಾತಾಡ್ತಾನಂತೆ, ಮಾತಾಡಪ್ಪ. ಫೈನಲಿ ಊಟಕ್ಕೆ ಬಂದ್ವಿ. ಇಲ್ಲಿ ಸರ್ವಿಸಿಗೆ ಕೊಟ್ಟಿದ್ದೀನಿ. So hi hello welcome or welcome back Karthik vlogs. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಶಿವಾಜಿ ಟಾಕೀಸಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ. ಏನಕ್ಕಂದರೆ ಒಂದು ಸ್ವಲ್ಪ ಕೆಲಸ ಇತ್ತು. ಕೆಲಸ ಅಂದರೆ ಒಂದು ಸ್ವಲ್ಪ ಹಂಗೆ ಸುತ್ತರಿಯೋದು ಹೊರಗಡೆ, ಹಾಗಾಗಿ ಹೋಗ್ತಿದ್ದೀವಿ. ಬನ್ನಿ ಹೋಗೋಣಂತೆ, ಅವ್ರ ಮನೆಗೆ ಹೋಗಿ ನಾನು ಸಿಗ್ತೀನಿ ನಿಮಗೆ. ಸೊ ಗೈಸ್, ಇವಾಗ ನಮ್ಮ ಫ್ರೆಂಡಿಗೆ ಕಾಯ್ತಿದ್ದೀನಿ, ಅವ್ನು ಬರ್ತಾನಂತೆ. ನಮ್ಮ ಮನೆಗೆ ಹೋಗಿ ಮತ್ತೆ ಅವಾಗಲೇ ಹೋಗಿದ್ನಲ್ಲ, ಅವಾಗಲೇ ಹೋಗೋಕ್ಕಾಗಲಿಲ್ಲ. ಮತ್ತು ಮನೆಗೆ ಹೋಗಿ ಇವಾಗ ನಮ್ಮ ಫ್ರೆಂಡ್ ಬರ್ತಾವನಂತೆ. ಇಲ್ಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಕಾಯ್ತಿದ್ದೀನಿ. ಅವ್ನು ಬಂದಿದ ತಕ್ಷಣ ಎಲ್ಲಿಗೆ ಹೋಗೋದಂತ ನಮಗೆ, ನಾನು ಎಲ್ಲಿಗೂ ಹೋಗಲ್ಲ. ಇವಾಗ ಒಂದು ಸ್ವಲ್ಪ ಫೋಟೋ ಗೀಟೋ ತೆಗೆಯೋದಿದೆ, ತೆಗೆಸ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಫೋಟೋದ ಫೋಟೋ ರೀಲ್ಸ್ ಮಾಡಕ್ ಬಂದಿದ್ದೀವಿ. ಬನ್ನಿ ಇಲ್ಲಿ ಮುಗಿಸ್ಕೊಂಡು.
ಒಂದ್ ದಿವಸನೂ ಪೋಸ್ಟ್ ಮಾಡಿದ್ ನೋಡಿಲ್ಲಪ್ಪ, ಒಂದ್ ದಿವಸನೂ ರೀಲ್ಸ್ ನಮ್ಮವು.
ಯಾವ್ದನ್ನ ನಿಮ್ಮವ ಈಗ ಇನ್ನೊಂದ್ಸರಿ ಪೋಸ್ಟ್ ಮಾಡ್ತೀನಿ ತಗ.
ಹ್ಮ್
ತೆಗಿ ಲೈಟ್ ತೆಗಿ, ಲೈಟ್ ತೆಗಿ, ಲೈಟ್ ಲೈಟ್ ಹಿಡ್ಕ, ನೀನ್ ಹಿಡ್ಕ.
ಗೈಸ್, ನಮ್ ಲೈಟ್ ನಮಗೆ ಒಂದ್ ದಿವಸನೂ ನಮ್ ಲಾಕ್ ಪೋಸ್ಟ್ ಮಾಡಿಲ್ಲ ಅವ್ರು. ಮ್ಯೂಟ್ ಮಾಡ್ತೀವಿ ಬಿಡಿ, ಏನ್ ಮಾತಾಡಿದ್ರು ಮ್ಯೂಟ್ ಮಾಡ್ತೀವಿ.
ಇವತ್ ಪೋಸ್ಟ್ ಮಾಡ್ತಿದ್ದ, ಮಾತಾಡೋ.
ಅದಾ ದುಗ್ಗಮ್ಮ ಹಬ್ಬದ ಒಂದೇ ನೋಡಿ ಅಪ್ಲೋಡ್ ಮಾಡ್ರೆ ನಮ್ ರೀಲ್ಸ್.
ಇಲ್ಲಿ ನೋಡಿ, ಇಲ್ಲಿ ಇವ್ರಿಬ್ರು ರೀಲ್ಸ್ ಮಾಡ್ತವ್ರೆ. ಇವ್ನ್ ಹಿಂದ್ಗಡೆ ನಡ್ಕೊಂಡು ಹೋಗೋದಂತೆ, ಇವನ್ ಇಲ್ಲಿ ಹಿಂದ್ಗಡೆಯಿಂದ ಹಿಡಿಯೋದು ವಿಡಿಯೋನ. ಬಾರಿ ರೀಲ್ಸ್ ಇಬ್ರದು.
ಹೋಗಿ ಬ್ರೋ, ಸ್ಕೈ ಬಾಯ್ ಅಂತ ಚೆಕ್ ಮಾಡ್ರಿ, ನಮ್ದು I D ಹಾಕ್ರಿ,
ಇನ್ನೊಂದು ಅಲ್ಲಿ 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 ಮಾಡ.
ಹಾ
ಫಾಲೋ ಕೊಟ್ಬಿಟ್ಟಾರೆ.
ಓಕೆ, ಕೊಡೋಣಂತ ಅವಳಿ. ಸೊ ಗೈಸ್, ಸ್ಪೆಟ್ ನೋಡ್ರಿ ಎಲ್ಲಿ ಇಟ್ಟಿದ್ದಾನೆ ಇವನು. ಸೊ ನನಗೆ ಬಹಳ ಬೇಜಾರಾಯ್ತು ನಾನು ಸ್ಪೆಟ್ ನೋಡಿ. ಈ ಸ್ಪೆಟ್ ಒಳಗೆ ಎಷ್ಟು ಜನನ ನೋಡ್ಬೇಕಂತ ಅನ್ಕೊಂಡಿದ್ನ,
ವಾ
ಎಲ್ಲ ಹಾಳು ಮಾಡ್ದೆ ಶರತ. ಇಲ್ಲಿ ನಿಂತಿರೋನು ದೊಡ್ಡ ಅದೇ ಮತ್ ನೀನು. ಏ ಪೊಲೀಸಲ್ಲಿ ಆರ ನೋಡಿತ ನೋಡಲ್ಲ ಇಲ್ಲಿ.
ಏ ಇದು ಒಂದ್ ಒಂದ್ ಇದು ಇದೆ ವಿಡಿಯೋ ಮಾಡ್ಲೆ Karthik, ವಿಡಿಯೋ ಮಾಡಿ ಹೆಂಗ್ ಗೊತ್ತಾ, ಹಿಂಗ್ ಬರ್ತೀನಾ, ಹಿಂಗ್ ಬಂದು ಹಿಂಗ್ ಗಾಡಿ ಹಿಂಗ್ ಅಂತೀನಿ.
ಅವನೇನೋ ವಿಡಿಯೋ ಮಾಡ್ಬೇಕ. ಹ ಇವಾಗ ಎಲ್ಲಿ ಮನೆಗೆ ಹೋಗ್ತಿದೀವಿ ರಿಟರ್ನ್, ಬನ್ನಿ ಹೋಗೋಣಂತೆ. ಸೊ ಗೈಸ್, ನಮ್ಮ ಫ್ರೆಂಡಿನ ಬಿಟ್ಟು ಇವಾಗ ನಾನು ಎಲ್ಲಿಗೆ ಹೋಗ್ತೀನಿ ಅಂದ್ರೆ ಊಟಕ್ಕೆ ಹೊರಗಡೆ ಹೋಗ್ತಿದ್ದೀನಿ. ಸಕ್ಕ ಶೀತ ಅಂದ್ರೆ ಶೀತ ಆಗ್ಬಿಟ್ಟಿದೆ. ಹಾಗಾಗಿ ಇವಾಗ ಊಟಕ್ಕೆ ಹೊರಗಡೆ ಹೋಗ್ತಿದ್ದೀನಿ. ಬನ್ನಿ ಯಾವ ಹೋಟ್ಲಿಗೆ ಹೋಗ್ತೀವಿ, ನಮ್ಮ ಅಣ್ಣ ಬರ್ತಾರಂತೆ, ಅವರಿಗೋಸ್ಕರ ಕಾಯ್ತಿದ್ದೀನಿ. ಅವ್ರು ಬಂದಿದ ತಕ್ಷಣ ಹೋಗೋದು. ಫೈನಲಿ ಊಟಕ್ಕೆ ಬಂದ್ವಿ. ಇಲ್ಲಿ ಊಟ ಮುಗಿಸ್ಕೊಂಡು ಹೋಗೋದು. ಬನ್ನಿ ಏನೇನು ತಗೊಂತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಗೈಸ್, ಫೈನಲಿ ಪಾಪಡ್ ಬಂತು. ಪಾಪಡ್ ತಿನ್ಕೊಂಡು ನೋಡಿ, ಇಲ್ಲೊಂದು ಇಲ್ಲೊಂದು ತಿನ್ನಿ, ಮತ್ತೆ ನೆಕ್ಸ್ಟ್ ಆರ್ಡರ್ ಇಡ್ತೀನಿ. ಗೈಸ್, ಕಾಜು ಮಸಾಲ ಕಾಜು ಮಸಾಲ ತಗೊಂಡಿದ್ದಾಯ್ತು. ರೋಟಿ ತಗೊಂಡಿದ್ದೆ, ಖಾಲಿಯಾಗಿದೆ. ಇವಾಗ ಮಸಾಲ ರೊಟ್ಟಿ ಹೇಳಿದೀನಿ, ಬಂದಿದ ತಕ್ಷಣ ತಿನ್ನೋದು. ಸೊ ಗೈಸ್, ಫೈನಲಿ ಮನೆಗೆ ರೀಚ್ ಆದೆ. ಅಲ್ಲಿಂದ ಬಂದು ಅದೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಫೈನಲಿ ಮನೆಗೆ ರೀಚ್ ಆದೆ. ಇವಾಗ ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಸಮೇತ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching. Bye bye guys. So guys, ಇವಾಗ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ನಮ್ಮ ಫ್ರೆಂಡು ಗಾಡಿನ ಸರ್ವಿಸಿಗೆ ಬಿಟ್ಟಿದ್ನಂತೆ, ಅವನ ಜೊತೆಗೆ ಅವನನ್ನು ಕರ್ಕೊಂಬರಕ್ಕೆ ಹೋಗ್ಬೇಕು. ಹಾಗಾಗಿ ಬನ್ನಿ, ಅವನ ಹತ್ರ ಹೋಗ್ತಿದ್ದೀನಿ, ಹೋಗೋಣ ಬನ್ನಿ, let's go. So guys, finally ಬಂದ್ವಿ. ಆಗ ಇನ್ನು ಸ್ವಲ್ಪ ದೂರ ಇದೆ. ಅದೇ ನಾನು ಮೇನ್ ರೋಡಿಗೆ ಇಲ್ಲಿ ರೀಚ್ ಆಗಿದ್ದೀನಿ. ಇದು ಅದು ಡಬಲ್ ರೋಡ್ ಇದು, ಸಾರಿ, ಸೊ ಡಬಲ್ ರೋಡ್ ಅಲ್ಲ, ಪಿ ಬಿ ರೋಡ್ ಇದು. ಪಿ ಬಿ ರೋಡಿಗೆ ರೀಚ್ ಆಗಿದ್ದೀನಿ. ಇಲ್ಲೇ ಏನೋ ಸ್ವಲ್ಪ ದೂರ ಅವ್ರದ್ದು ಶೋರೂಮ್ ಬಂತು, ಅವನನ್ನು ಎಳ್ಕೊಂಡು ಹೋಗೋಣ ಅಂತ ಬನ್ನಿ. ಇಲ್ಲಿ ಅವ್ರ ಶೋರೂಮಿಗೆ ರೀಚ್ ಆಗಿದ್ದೀನಿ. ಇವಾಗ ಇನ್ನು ಅವ್ರಿನ್ನೂ ಎಲ್ಲ ಇದನ್ನ ಗೊತ್ತಿಲ್ಲ, ಫೋನ್ ಮಾಡ್ತೀನಿ, ಫೋನ್ ಮಾಡಿ ಕರಿತೀನಿ ತಡೀರಿ. ಇವಾಗ ಬಂದ ನಮ್ಮ ಗುರು ಬಂದ, ಬಾರಲಿ.
ಗಾಡಿ ಸೈಡ್ ಆಗಿಲ್ಲ, ಒಳಗೆ ಬಿದ್ದಿದ್ದು ಬಿಟ್ಟು.
ಇನ್ನು ಏನಂತೆ ಏನಂತೆ ಇಲ್ಲ. ಫೈನಲಿ ಇಲ್ಲಿ ಒಳಗೆ ಬಂದಿದ್ದೀವಿ ನೋಡಿ. ಇಲ್ಲಿ ಸರ್ವಿಸಿಗೆ ಕೊಟ್ಟಿದ್ದೀನಿ, ಅವ್ನು ಸರ್ವಿಸಿಗೆ ಕೊಟ್ಟಿದ್ದಾನೆ, ಅವನೇನೋ ಒಳಗೆ ಹೋದ. ಬನ್ನಿ ಹೋಗೋಣ. ಅಲ್ಲಿ ಬಿಲ್ಲಿಂಗ್ ತಗೊಂಬರಕ್ಕೆ ಹೋಗಿದ್ದಾನೆ ಅವ್ನು, ತಗೊಂಬನ್ನಿ ಎಷ್ಟನ. ಫೈನಲಿ ಮನೆಗೆ ಹೋಗ್ತಿದ್ದೀವಿ ಇವಾಗ. ಇವನು ನಮ್ಮ ಮನೆಗೆ ಬಿಟ್ಟು ಮನೆಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಬೆಳಗ್ಗೆ ಅವ್ನ ಗಾಡಿನ ಇಲ್ಲಿ ಸರ್ವಿಸಿಗೆ ಬಿಟ್ಟು ಅವಾಗಿನ ಲಾಕ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಲಾಕ್ ಕಂಟಿನ್ಯೂ ಮಾಡಿ ಇಲ್ಲಿ ರೀಲ್ಸ್ ಮಾಡಕ್ ಬಂದಿದ್ದೀವಿ. ನಮ್ಮ ಗುಡು ಏನೋ ಮಾತಾಡ್ತಾನಂತೆ, ಮಾತಾಡಪ್ಪ.
ಎಲ್ಲ ನನ್ನ ಪ್ರೀತಿಯ ಅಭಿಮಾನಿ ದೇವರುಗಳಿಗೆ ಎಲ್ಲರೂ ಹೀಗೆ ನಮ್ಮ Karthik ಯೂಟ್ಯೂಬ್ ಚಾನಲ್ನ ಬೆಳೆಸ್ರಿ, ಹಾರೈಸಿ, ಹೀಗೆ ಖುಷಿ ಖುಷಿಯಾಗಿ ಇರಿ, ಖುಷಿಯಾಗಿರಿ.
ಹಾಂ ಹ್ಞೂ ಹಾಂ ಫೋನ್ ಪೇ ಮಾಡ್ತೀನಿ ಹಂಗೆ ಒಂದು ಐವತ್ತು ರೂಪಾಯಿ.